ನಿನ್ನೆ ದಿವಸ ರಾತ್ರಿ ಹಾರೂಗೇರಿ ಪೊಲೀಸ್ ಠಾಣೆಗೆ ಒಬ್ಬರು ಅಣ್ಣಪ್ಪ ಸದಲಗಿ ಅನ್ನುವಂಥ ಮೃತ ವ್ಯಕ್ತಿಯ ಶವವನ್ನು ಅವರ ಕುಟುಂಬದವರು ತಂದುಬಿಟ್ಟು ನಮ್ಮ ಪೊಲೀಸ್ ಠಾಣೆ ಎದುರುಗಡೆ ಇಟ್ಟು, ಪೊಲೀಸ್ ಅಧಿಕಾರಿ ನಮ್ಮ ಹಾರೂಗೇರಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಆದ ಆ, ಮಾಳಪ್ಪ ಇವರು ಅವ್ರ ಮೇಲೆ ಹಲ್ಲೆ ಮಾಡಿದರು ಜನವರಿ ಹತ್ತರಂದು ಅಂತ ಹೇಳಿ, ಅದರಿಂದಾಗಿ ಇವತ್ತು ಡೆತ್ ಆಗಿದೆ ಅನ್ನುವಂಥ ಒಂದು ಆಪಾದನೆಯನ್ನು ಮಾಡ್ತಾಯಿದ್ರು. ಸುಮಾರು ನೂರ ನೂರೈವತ್ತು ಜನ ಅವರ ಕುಟುಂಬರು ಮತ್ತು ಅವರ ಸಂಬಂಧಿಕರೆಲ್ಲ ಬಂದು ಅಲ್ಲಿ ಸೇರಿ ಸೇರಿದರು. ಈ ಬಗ್ಗೆ ರಾತ್ರಿ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಡಿ ಎಸ್ ಪಿ ಅವರು ಹೋಗಿ ಅಲ್ಲಿ ವಿಚಾರಣೆ ಮಾಡಲಾಗಿ ಜನವರಿ ಹ ಕಳೆದ ಜನವರಿ ಹತ್ತರಂದು ಆ, ತಾವಾಗಿಯೇ ಈ ಅಣ್ಣಪ್ಪ ಸದಲ್ಗಿಯವರು ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದಿರೋದು ನಿಜ ಅಂತ ಹೇಳಿ ವರದಿಯನ್ನು ಒಪ್ಪಿಸಿದ್ರು. ತದನಂತರ ಮತ್ತಷ್ಟು ಸಿ ಸಿ ಟಿ ವಿ ಮತ್ತು ವೈದ್ಯ ಡಾಕ್ಟರ್ಗಳಿಂದ ಪರಿಶ ವೈದ್ಯಕೀಯ ದಾಖಲೆಗಳನ್ನು ಕರೆತಂದು ಪರಿಶೀಲಿಸಲಾಗಿ ಈ ಮೃತ ವ್ಯಕ್ತಿ ಅಣ್ಣಪ್ಪರವರು ಎರಡು ಸಾವಿರದ ಹದಿನೇಳರಲ್ಲಿ ಅವರಿಗೆ ಒಂದು ಆ, ಹೃದಯ ಸಂಬಂಧಿ ಕಾಯಿಲೆ ವಿಚಾರವಾಗಿ ಒಂದು ಆಪರೇಷನ್ ಆಗಿತ್ತು. ತದನಂತರ ಅವರು ಅವರಿಗೆ ಸ್ಟೆಂಟ್ ಹಾಕಲಾಗಿತ್ತು. ಮತ್ತು ಒಂಬತ್ತು ದಿವಸದ ಕೆಳಗಡೆ ಅವರು ಕೆ ಎಲ್ ಇ ಆಸ್ಪತ್ರೆಗೆ ಆ, ನುಂಗುವ ವಿಚಾರವಾಗಿ ನುಂಗಲಿಕ್ಕೆ ಆಗದಂಥ ಸ್ಥಿತಿಯಲ್ಲಿ ಅಡ್ಮಿಟ್ ಆಗಿದ್ದರು. ಜೊತೆಗೆ ಅವರಿಗೆ ಬ್ರೆತ್ಲೆಸ್ನೆಸ್ ಕೂಡ ಇತ್ತು. ಕಳೆದ ಒಂಬತ್ತು ದಿನಗಳ ಟ್ರೀಟ್ಮೆಂಟ್ ನಂತರ ಅವರು ವೆಂಟಿಲೇಟರ್ ಇದ್ಕೊಂಡು ಅಲ್ಲಿಯೇ ಸಾವನ್ನಪ್ಪಿಸಿರೋದು ಆ, ನಮ್ಮ ವೈದ್ಯಕೀಯ ದಾಖಲಾತಿಗಳ ಪ್ರ ಪ್ರೂವ್ ಆಗಿದೆ. ಅದ್ರ ಜೊತೆಗೆ ಜನವರಿ ಹತ್ತರಂದು ಇವರೇನು ಪೊಲೀಸ್ ಠಾಣೆಗೆ ಬಂದಾಗ ಆ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆ ಆಗಿ ಆಗಿಲ್ಲ ಅನ್ನುವಂಥದ್ದು ನಮಗೆ ಸಿ ಸಿ ಟಿ ವಿಯಿಂದ ನಿರೂಪಣೆ ಆಯಿತು. ಇದ್ರ ಜೊತೆಗೆ ಈ ಮೃತ ವ್ಯಕ್ತಿ ಅಣ್ಣಪ್ಪರವರು ಆಲ್ರೆಡಿ ಒಂದು ಆ, ಅರ್ಜಿಯನ್ನು ನಮ್ಮ ಪೊಲೀಸ್ ಠಾಣೆ, ನಮ್ಮ ಎಸ್ ಪಿ ಆಫೀಸ್ ಮತ್ತು I G ಆಫೀಸ್ಗೆ ಕೊಟ್ಟಿದ್ದರು. ಅದರಲ್ಲಿ ಸ್ವತಃ ತಾವಾಗಿಯೇ ಬರೀತಾರೆ, ಅದರಲ್ಲಿ ನಮ್ಮ ಪಿ ಎಸ್ ಐ ಅವರು ಅವ್ರ ಮೇಲೆ ಆ, ಬೈದಿದ್ರು ಅನ್ನೋಂಥ ವಿಚಾರವನ್ನು ಒಂದು ಸಿವಿಲ್ ವ್ಯಾಜ್ಯದಲ್ಲಿ. ಈ ಒಂದು ಅರ್ಜಿ ವಿಚಾರಣೆಗೆ ಆಲ್ರೆಡಿ ನಮ್ಮ ಇನ್ಸ್ಪೆಕ್ಟ್ರಿಗೆ ಕೊಡಲಾಗಿತ್ತು. ಆ ಅರ್ಜಿಯಲ್ಲಿ ಬರೆದಿರೋ ಪ್ರಕಾರ ಅವ್ರ ಮೇಲೆ ಹಲ್ಲೆ ಯಾವುದೇ ಕೂಡ ಆಗಿರೋದಿಲ್ಲ. ಆದರೆ ಇವಾಗ ಇಪ್ಪತ್ತೆಂಟು ದಿನಗಳ ನಂತರ ಆಸ್ಪತ್ರೆಯಲ್ಲಿ ಒಂಬತ್ತು ದಿನ ಬೇರೆ ಕಾಯಿಲೆಯಿಂದ ಅಡ್ಮಿಟ್ ಆಗಿ ಅವರು ಸಾವನ್ನಪ್ಪಿದ್ರು ಕೂಡ ಅನವಶ್ಯಕವಾಗಿ ಕೆಲವೊಂದಿಷ್ಟು ಜನ ಆ, ಪೊಲೀಸರ ಮೇಲೆ ಅನಗತ್ಯವಾಗಿ ಅಲಿಗೇಷನ್ ಮಾಡ್ತಾ ಇರೋದು, ಆಪಾದನೆ ಮಾಡ್ತಾ ಇರೋದು ಕಂಡುಬಂದಿದೆ. ಈ ವಿಚಾರವಾಗಿ ನಾವು ಮುಂದಿನ ಕ್ರಮವನ್ನು ಕೈಗೊಂಡಿದ್ದೀವಿ. ಕಳೆದ ರಾತ್ರಿನೇ ಮ- ಬೆಳಗಿನ ಜಾವದಲ್ಲಿ ಆ, ಮೃತ ವ್ಯಕ್ತಿಯ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಮೃತರ ಸಂಬಂಧಿಕರಿಗೆ ಮೃತನ ಮೃತರ ಶರೀರವನ್ನು ಹ್ಯಾಂಡ್ ಓವರ್ ಮಾಡಲಾಗಿದೆ.